Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಅದು ಎಕ್ಕ ಸಿನಿಮಾ ಇದಕ್ಕೆ ರಿಲೀಸಿಗೆ ಅರ್ಧ ದಿನ ಕಳೆದಿದೆ, ಅಂದ್ರೆ ಹದಿನಾಲ್ಕು ಅವರ್ಗಳಾಗಿದೆ. ಈ ಹದಿನಾಲ್ಕು ಅವರ್ಗಳಲ್ಲಿ ಎಕ್ಕ ಸಿನಿಮಾ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕೋಟಿ ಕಲೆಕ್ಷನ್ ಮಾಡಿದೆ, ಏನ್ ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದರ ಜೊತೆಗೆ ಜೂನಿಯರ್ ಸಿನಿಮಾ ಕೂಡ ಈ ಒಂದು ಸಿನಿಮಾದ ಜೊತೆಗೆ ರಿಲೀಸ್ ಆಗಿರುವಂಥದ್ದು. ಆ ಸಿನಿಮಾದ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ಈ ಒಂದು ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಜೂನಿಯರ್ ಸಿನಿಮಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಿಮ್ಮ ರೆಕಮೆಂಡ್ನ ಮೇರೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ಸಿನಿಮಾದ ಕಲೆಕ್ಷನ್ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೀನಿ. ಸೊ ಇದೀಗ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದು ಎಕ್ಕ ಸಿನಿಮಾ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಯುವರಾಜ್ ಕುಮಾರ್ ಅವರು ಹೀರೋ ಆಗಿ ನಟನೆ ಮಾಡಿರುವಂಥದ್ದು. ಇವಾಗ ಹಾಗೆ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಸಂಜನಾ ಆನಂದ್ ಅವರು ಕೂಡ ಕಾಣಿಸ್ಕೊಂತಿರುವಂಥದ್ದು. ತಾಯಿಯ ಕ್ಯಾರೆಕ್ಟರ್ನ ಶ್ರುತಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ. ಜೊತೆಗೆ ಹಾದಿ ಅವರು ಈ ಒಂದು ಸಿನಿಮಾ ಈ ಒಂದು ಸಿನಿಮಾದಲ್ಲಿ ಟೆರರ್ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಂತಿರುವಂಥದ್ದು. ಹಾಗೆ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂಥದ್ದು ನಮ್ಮ ರೋಹಿತ್ ಪದಕಿ ಅವರು. ಈ ಒಂದು ಟೋಟಲ್ ಆಗಿ ಸಿನಿಮಾ ಅದ್ದೂರಿಯಾಗಿ ಇವತ್ತು ರಿಲೀಸ್ ಆಗಿದೆ. ಮತ್ತೆ ಅದ್ಭುತವಾಗಿ ಒಂದು ಸಿನಿಮಾದ ಔಟ್ಪುಟ್ ಕೂಡ ಬಂದಿರುವಂಥದ್ದು. ಟ್ರಯಲ್ ನೋಡಿದ್ರೆ ಗೊತ್ತಾಗಿರುತ್ತೆ ಒಂದು ಸಿನಿಮಾ ಯಾವ ರೀತಿ ಬಂದಿದೆ ಮತ್ತೆ ಯಾವ ರೀತಿ ಪ್ರತಿಯೊಂದು ಕ್ಯಾರೆಕ್ಟರ್ನ ಪ್ರೋಟೆ ಪೋರ್ಟ್ರೇ ಮಾಡಿ ತೋರಿಸಿದ್ರೆ ನಮ್ಮ ರೋಹಿತ್ ಪದಕಿ ಅವರು ಅಂತ. ಸೊ ಇದೀಗ ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಕಲೆಕ್ಷನ್ ವಿಚಾರದಲ್ಲಿ ಯಾವ ಒಬ್ಬ ದೊಡ್ಡ ಹೀರೋಗಳಿಗೂ ಕಡಿಮೆ ಇಲ್ದಂಗೆ ದೊಡ್ಡ ದೊಡ್ಡ ಹೀರೋಗಳಿಗೆ ಟಕ್ಕರ್ ಕೊಡುವಂತ ರೀತಿಯಲ್ಲಿ ನಮ್ಮ ಯುವರಾಜ್ ಕುಮಾರ್ ಅವರ ಸಿನಿಮಾ ಇದೀಗ ಸಕ್ಸಸ್ನ ಕಂಡಿರುವಂಥದ್ದು. ಅಂದ್ರೆ ಅಧಿಕ ಕಲೆಕ್ಷನ್ ಮಾಡಿರುವಂಥದ್ದು ಇದೀಗ ನಮ್ಮ ಯುವರಾಜ್ ಕುಮಾರ್ ಅವರ ಸಿನಿಮಾ ಎಕ್ಕ ಸಿನಿಮಾ. ಹೌದು, ಬರೀ ಅರ್ಧ ದಿನದಲ್ಲೇ ದೊಡ್ಡ ಹೀರೋಗಳಿಗೆ ಕಂಪೇರ್ ಮಾಡಿದ್ರೆ ಯಾವ ರೀತಿ ಕಲೆಕ್ಷನ್ ಆಗುತ್ತೆ ಅಂತ ತಿಳಿಸ್ತೀನಿ. ಹೌದು, ಎಕ್ಕ ಸಿನಿಮಾ ಇದೀಗ ಬರೀ ಅರ್ಧ ದಿನದಲ್ಲೇ ಕಲೆಕ್ಷನ್ ಮಾಡಿರುವಂಥ ಒಟ್ಟು ಮೊತ್ತ ನಲವತ್ತ ಎಂಟು ಲಕ್ಷ ಅಷ್ಟಾಗಿರುತ್ತೆ, ಅಂದ್ರೆ ಫಾರ್ಟಿ ಏಯ್ಟ್ ಲ್ಯಾಕ್ಸ್ ಅಷ್ಟಾಗಿರುತ್ತೆ. ಸೊ ಇದೀಗ ಪ್ರಾಬಬಿಲಿಟಿಗೆ ಬಂದ್ರೆ ನನ್ನ ಪ್ರಕಾರ ಈ ಒಂದು ಸಿನಿಮಾ ಬರೀ ಒಂದು ದಿನದಲ್ಲೇ ಒಂದು ಕೋಟಿ ಕ್ರಾಸ್ ಮಾಡಿದ್ರು ಮಾಡ್ಬೋದು, ಇಲ್ಲಾಂದ್ರೆ ತೊಂಬತ್ತು ಲಕ್ಷಕ್ಕೆ ತೊಂಬತ್ತು ಲಕ್ಷಕ್ಕಿಂತ ಅಧಿಕ ಕ್ರಾಸ್ ಮಾಡಿದ್ರು ಮಾಡ್ಬೋದು ನನ್ನ ಪ್ರಕಾರ. ಸೊ ನಿಮ್ಮ ಪ್ರಕಾರ ಮೊದಲನೇ ದಿನನೇ ಎಕ್ಕ ಸಿನಿಮಾ ಬಾಕ್ಸಲ್ಲಿ ಎಷ್ಟು ಕೋಟಿ ಕಲೆಕ್ಷನ್ ಮಾಡುತ್ತೆ, ಎಷ್ಟು ಲಕ್ಷ ಕಲೆಕ್ಷನ್ ಮಾಡುತ್ತೆ ಅಂತ ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮಿಸ್ ಮಾಡದೆ ಜೂನಿಯರ್ ಸಿನಿಮಾದ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಕಮೆಂಟ್ ಬಾಕ್ಸ್ ಜೂನಿಯರ್ ಅಂತಾನೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.